ಮಾತಾಡ್ರಿ, ಏನ ಕುಂತ ಪರ್ಸನಲ್ ಮಾತಾಡ್ತೀನಿ ಅನ್ನಕತ್ತಾರಲ್ಲ, ಮಾತಾಡ್ರಿ. ಈಗ ನಮ್ಮ ಮುಂದೆ ಮಾತಾಡ್ಬೇಕು ನೀವು. ಹೌದಪ್ಪ, ಅದೇನು ಕದ್ದು ಮುಚ್ಚಿ ಮಾತಾಡೋದೇನಿಲ್ಲ, ನಮ್ಮ ಮುಂದೆ ಮಾತಾಡ್ಬೇಕು ನೋಡಿ ನೀವು.
ತಡಿ ಬೇ, ಏನ್ ಅನ್ನೋದರ ಕೇಳ್ತಾನಿ. ಸ್ಟೆಲಾ ಅವ್ರ, ಇವ್ರು ಹಿಂಗೆ ಹೇಳಕತ್ತಾರಿ ನಮ್ಮ ಮನ್ಯಾಗ.
ಹೌದಾ? ಅದು ಪಾಪ ಅವ್ರ ಮುಂದೆ ಅದು ಹೇಳಿದ್ರೆ ಅವ್ರು ಏನು ಅನ್ಕೊಂತಾರೋ ಏನೋ, ಅದ್ರ ಸಂಬಂಧ ನಾನು ಪರ್ಸ್ನಲ್ ಅಂದಿದ್ದೆ.
ಏನು ನೀವು ಮಾತಾಡಿದ್ರ ನಾವು ಅಪಾರ್ಥ ಮಾಡ್ಕೊಂತೀವ, ತಪ್ಪು ತಿಳ್ಕೊಂತೀವ ಅಂದ್ರೆ ಏನದು ಸುದ್ದಿ?
ಅದು ಅದು ನಿಮ್ಮ ಮುಂದೆ ಹೆಂಗೆ ಹೇಳಿ, ನಾನು ಶಂಕರ್ ಅವ್ರ ಮುಂದೆನೇ ಹೇಳ್ಬೇಕಂತ ಮಾಡಿದ್ದೆ.
ಈಕೇನ್ಪ ಸಸ್ಪೆನ್ಸ್ ಮ್ಯಾ ಸಸ್ಪೆನ್ಸ್ ಇಟ್ಟು ಯಪ್ಪ ಸಾಯ್ಸಾಕತ್ತಾಳ ನನಗೆ. ಏನು ಮಾತಾಡಕತ್ತಾಳೋ ಏನು, ಏನು ಮಾತಾಡಕ್ಕೆದಾಳೋ ಏನು ಯಪ್ಪ. ಇವ್ರಿಬ್ಬರನ್ನ ಕುಂದಿರ್ಸಿ ಒಳಗೆ ಹೋಗಕ್ಕೂ ಬರಂಗಿಲ್ಲ. ಹಾಂ, ಇಲ್ಲೇ ನಿಂತು ಕೇಳ್ಬೇಕಂದ್ರೆ ಈಕೆ ಹೇಳಕ್ಕೂ ರೆಡಿ ಇಲ್ಲ. ಈಗ ಏನು ಮಾಡ್ಲಿಪ್ಪ ನಾನು? ಇಲ್ಲೋಡ್ವಾ, ನಾವೇನು ತಪ್ಪು ತಿಳ್ಕೊಳ್ಳೋದಿಲ್ಲ. ಅದೇನು ಅನ್ನೋದು ನಮ್ಮ ಮುಂದೆ ಬಗೆಹರಿಲಿ, ನಮ್ಮ ಮುಂದೆ ಹೇಳು.
ಏನ್ರಿ ಹೌದ್ರಿ, ಪಾಪ ನೀವು ವಯಸ್ಸಾದವರು, ಇಂಥ ವಿಷಯ ಕೇಳಿದ್ರೆ ಏನಕ್ಕೈತೋ ಏನು ಅನ್ಕೊಂತೀರೋ ಏನೋ.
ಅಂದ್ರ ನೀ ಹೇಳೋದೇನೋ ಗಂಭೀರವಾದ ವಿಷಯನ ಐತಿ ಅಂದಂಗಾತ.
ಹಾ ಹೌದ್ರಿ.
ಅತ್ತಿಯರ, ಅದೆಂತ ಗಂಭೀರ ಇರವಲ್ದಕ್ರಿ ಅತ್ತಿಯರ, ನೀವು ಎದಿ ಗಟ್ಟಿ ಮಾಡ್ಕೊರಿ. ಅತ್ತಿಯರ, ನೀವು ಎದಿ ಗಟ್ಟಿ ಮಾಡ್ಕೊರಿ, ಅದೇನು ಅನ್ನೋದು ಕೇಳೇ ಬಿಡುದಂತ್ರಿ.
ತಡಿಯ, ಪಾಪ ಅವ್ರು ಏನೈತೆ ಏನೋ ಸಮಸ್ಯೆ ಪಾಪ ಹೇಳಾಕ ಬಂದಾರ ಅವ್ರು. ನೀವ್ಯಾಕೆ ಅಷ್ಟು ಗಂಟು ಬಿದ್ದಿರಿ? ಸ್ವಲ್ಪ ಒಳಗೆ ಹೋಗ್ರಿ, ನಾ ಏನು ಅನ್ನೋದು ಕೇಳಿಸ್ಕೊಂತಾನೆ, ಕೇಳಿಸ್ಕೊಂಡ್ ಬಂದು ನಿಮ್ಗೆ ಹೇಳ್ತಾನೆ. ಒಬ್ಬರದು ಹಂಗ ಏನದ ಇಷ್ಟ ಇಲ್ದನ ಅವ್ರದ್ದು ಬಲವಂತವಾಗಿ ಅವ್ರದ್ದು ಮಾತು ಸುದ್ದಿ ತಿಳ್ಕೊಳಕ್ ಹೋಗ್ಬಾರ್ದು, ತಪ್ಪದ.
ಹ್ಞೂ ಹೌದ್ರಿ, ಹೌದು ಹೌದು. ನಮ್ಮ ಮುಂದೆ ಹೇಳಾರ್ದಂತದು ನಿಮ್ಮ ಮುಂದೆ ಹೇಳೋದಂದ್ರೆ ಅದೇನದು? ಹಾಂ, ನಿಮ್ಮ ಮುಂದೆ ಬಂದು ಹೇಳುವಂಥದ್ದು ಏನೈತೆ ಅದು ಸೀಕ್ರೆಟ್?
ಅಲ್ಲ ಕೇಳೋನ್ ತಡಿಯ, ಏನಾರ ಆಫೀಸಿಂದ ಇರ್ಬೇಕು.
ಆಫೀಸಿಂದ ಆಗಿದ್ರೆ ಅವ್ರು ನಮ್ಮನ್ನ ಒಳಗೆ ಕಳಿಸ್ತಿದ್ದಿಲ್ಲ. ಅದು ಬ್ಯಾರೆ ಏನೋ ಐತಿ, ಅದು ಬ್ಯಾರೆನೇ ಐತಿ. ಅದನ್ನ ನೀವು ನನಗೆ ಅತ್ತಿಯಾರಿಗೆ ಅದು ಏನದು ಗೊತ್ತಾಗ್ಲಾರ್ದಂಗೆ ಮಾಡಕತ್ತೀರಿ. ಏನ ನಾವು ನೀವು ಬೇಕಾದ ಹೇಳಿದ್ರು ನಾವು ಒಳಗೆ ಹೋಗಂಗಿಲ್ಲ. ಏನು ಹೇಳೋದಿದ್ರೆ ನಮ್ಮ ಮುಂದೆ ಹೇಳ್ಬೇಕವ್ರು.
ತಡದರ ತಡಿಯ, ಕೇಳೋಣಂತ ಪಾಪ ಅವ್ರಿಗೆ ಮನಿ ಕರ್ದವ್ರಿಗೆ ಹಂಗೆ ಮಾಡಬಾರ್ದು ಸುಶೀಲ, ಅರ್ಥ ಮಾಡ್ಕೋ.
ಅಲ್ರಿ, ಅದು ಏನು ವಿಚಾರ? ನಮ್ಮ ಮುಂದೆ ಹೇಳಾರ್ದು ನಿಮ್ಮ ಮುಂದೆ ಹೇಳಕತ್ತಾರಂದ್ರೆ ಅದು ಏನು ಅನ್ನೋದಂದ್ರೆ ನಾವು ತಿಳ್ಕೊಳ್ಳೋದು ಬೇಡ. ಅಂದ್ರೆ ನಿಮ್ಮ ಮುಂದೆ ಬಂದು ಹೇಳಕತ್ತಾರಂದ್ರೆ ಅದು ಏನರ್ಥ? ಯಾಕೆ ಬ್ಯಾರೆದಾರ್ಗೆ ಬಿಟ್ಟು ನಿಮ್ಮ ಮುಂದೆ ಬಂದು ಹೇಳಕತ್ತಾರಂದ್ರೆ ಏನದು?
ಅದು ಅದು ಅದೇನಂದ್ರೆ ಅದು ಅವ್ರಿಗೆ ಸಂಬಂಧ ಪಡ್ತೈತ್ರಿ, ಅದ್ರ ಸಂಬಂಧ ಹೇಳಕ್ ಬಂದೆ.
ನೋಡಿದ್ರೇನೆ, ಕೇಳಿದ್ರೇನೆ, ನಿಮಗೆ ಸಂಬಂಧ ಪಡ್ತತಂತ ಅಂದ್ರೆ ನಿಮಗೆ ಸಂಬಂಧ ಪಡೋ ವಿಷಯ ನಮಗೆ ಸಂಬಂಧ ಪಡಂಗಿಲ್ಲ. ಹಂಗಂದ್ರೆ ಏನದ ಅರ್ಥ? ನಿಮಗೆ ಹೇಳ್ಬೇಕು ನಮಗೆ ಹೇಳ್ಬಾರ್ದಂದ್ರೆ ನಮ್ಗೆ ನಿಮ್ಗೆ ಏನು ಸಂಬಂಧನೇ ಇಲ್ಲನೆ? ಹಾಂ, ಮೂರನೇ ವ್ಯಕ್ತಿ ಬಂದು ನಮ್ಗೆ ನಿಮಗಷ್ಟೇ ಹೇಳ್ತೇನೆ, ನಿಮಗೆ ಹೇಳೋದು ಬೇಡ ಅಂತಂದ್ರೆ ಏನದು? ನೀವು ಹೇಳ್ಬೇಕು, ಇಲ್ರಿ ನಾನು ನನ್ನ ಹೆಂಡತಿ ಒಂದೇ, ನಾನು ನಮ್ಮವ್ವ ಒಂದೇ, ಒಂದೇ ಕುಟುಂಬ ಅಂದ್ರೆ ಒಂದೇ ಗುಟ್ಟಿರ್ತದೆ ನಮ್ಗೆ, ನಮ್ಮ ಮುಂದೆ ಹೇಳ್ರಿ ಅಂತ ನೀವು ಹೇಳ್ಬೇಕು.
ತಲಿ ತಿನ್ನಕತ್ತಾಳ ಮರ ಈಕಿ. ಅಲ್ಲ, ಈಕಿ ಬಂದು ಸ್ಟೆಲಾ ಬಂದು ಏನೇ ಹೇಳ್ತೀನಿ ಅನ್ನಕತ್ತಾಳ, ಆಕಿನೂ ಇವ್ರ ಮುಂದೆ ಹೇಳುವಲ್ಲ. ಹಾಂ, ಇವರು ಒಳಗೆ ಹೋಗಿ ಏನೇ ಸೀಕ್ರೆಟ್ ಹೇಳಕತ್ತಾಳ, ಏನೇ ಐತಿ ಪಾಪ, ಏನೇನು ಪರ್ಸನಲ್ ಅಂತಂದ್ರೆ ಇವರು ಕೇಳವಲ್ರು. ಏನು ಮರ, ಇದ್ರ ನಡುವ ನಾ ಸಿಕ್ಕೊಂಡು ನಾನು ಒದ್ದಾಡಕತ್ತ ನಡಿ.
ಇಲ್ವಾ, ಅದು ಏನಾರ ಆಗಲಿ ನಾನು ಜೀವ ಗಟ್ಟಿ ಹಿಡ್ಕೊಂತೀನಿ, ನೀ ಏನು ಅನ್ನೋದು ನಮ್ಮ ಮುಂದೆ ಹೇಳ.
ಅದು ಹಂಗಲ್ರಿ, ಅದು ಅದು ಏನಂದ್ರ ಮದ್ವಿ ವಿಚಾರ.
ಅತ್ತಿಯಾರ, ನನಗೆ ಗೊತ್ತಿತ್ರಿ ಇದು ಮದುವೆ ವಿಚಾರನ ಇರ್ತದಂತೆ ನನಗೆ ಗೊತ್ತಿತ್ರಿ. ನೋಡ್ರಿ, ಬಾಯ್ ಬಿಟ್ಲರಿ ಈಕಿ. ಅತ್ತಿಯಾರ, ನಿಮ್ಮ ಮಗ ಹಾದಿ ತಪ್ಪ್ಯಾರ್ರಿ. ಅತ್ತಿಯಾರ, ಅತ್ತಿಯಾರ, ನಿಮ್ಮ ಮಗ ಹಾದಿ ತಪ್ಪ್ಯಾರ್ರಿ. ನಾ ಹೇಳಿಲ್ರಿ, ಆಕಿ ಬಂದಾಗ ನನಗೆ ಅನುಮಾನ ಬಂದಿತ್ರಿ, ಆ ಮದುವೆ ವಿಚಾರನ ಮಾತಾಡಕ್ ಬಂದಾಳಿಕೆ ಅಂತೇಳಿ. ಆಮೇಲೆ ನಮ್ಮನ್ನ ಒಳಗೆ ಹೋಗಿ ಒಳಗೆ ಹೋಗಿ ಅಂದಾಗ ನನಗೆ ಬಗ್ಗೆ ಹರಿತ್ರಿ ಅದು, ಈಕಿ ಪಕ್ಕ ಮದುವೆ ವಿಚಾರನ ಮಾತಾಡಕ್ ಬಂದ ಅಂತೇಳಿ. ಅಂದ್ರೆ ಏನ್ರಿ ಅತ್ತಿಯಾರ ಇದು? ಈಕಿ ನಮ್ಮ ಮನೆಯವ್ರನ್ನ ನನ್ನ ಗಂಡನ ಲಗ್ನ ಮಾಡ್ಕೋಬೇಕಂತಾಳ್ರಿ. ಅದಕ್ಕೆ ನಮ್ಮ ಮುಂದೆ ಹೇಳಾರ್ದನ ಸುಮ್ಮನೆ ಏನದು ಸಂಕ್ಷಿಪ್ತ ಲಗ್ನ ಮಾಡ್ಕೋತಾರಲ್ರಿ ಅತ್ತಿಯಾರ, ಅದು ಅದಕ್ಕೇನ ಅಂತಾರಲ್ರಿ ಅತ್ತಿಯಾರ, ಇದು ಏನದು ರಿಜಿಸ್ಟರ್ ಮ್ಯಾರೇಜ್, ಹ್ಞೂ ಅದನ್ನ ಮಾಡ್ಕೊಳ್ಳೋಣಂತೆ ಪರ್ಸ್ನಲ್ ಆಗಿ ಹೇಳಕ್ ಬಂದಾಳ್ರಿ ಅತ್ತಿಯಾರ, ಅತ್ತಿಯಾರ.
ಅಯ್ಯೋ ಶಂಕರ್ ಅವ್ರು, ಏನ್ ಹೇಳ್ತಾರ ಇವ್ರು? ನಾನು ನಿಮ್ಮನ್ನ ಲಗ್ನ ಮಾಡ್ಕೊಳ್ದೆ?
ಸುಮ್ಮನಿರುವ, ಬಾಯಿ ಮುಚ್ಚೆ. ಅಲ್ಲ, ನೀನ ಬಾಯಿ ಬಿಟ್ಟು ಹೇಳಕತ್ತಿ ಮದ್ವೆ ವಿಚಾರ ಅಂತ ಹೇಳಿ, ಮತ್ತೆ ನಾನು ನಿನ್ ಲಗ್ನ ಮಾಡ್ಕೊಳ್ಳೋದ ಶಂಕರ್ ಅವ್ರೆ ಅಂತ ಹೇಳಕತ್ತಿಯಲ್ಲ. ಅಲ್ಲ, ಮನಿತನ ಬಂದಿ, ನಮ್ಮ ಮುಂದೆ ಹೇಳಾರ್ದ ಅವ್ನ ಮುಂದೆ ಅಷ್ಟ ಸೀಕ್ರೆಟ್ ಹೇಳ್ಬೇಕಂತ ನಿಂತಿ, ಮತ್ತೆ ನೋಡಿದ್ರಿ ಈ ಹಿಂಗ ಅನ್ನಕತ್ತಿಯಲ್ಲ.
ಅಯ್ಯೋ, ಇವ್ರು ನನ್ನ ತಪ್ಪು ತಿಳ್ಕೊಳಕತ್ತಾರ. ನಾನು ಶಂಕರ್ ಅವ್ರನ್ನ ಲಗ್ನ ಮಾಡ್ಕೊಳಕ್ ಬಂದೇನಿ ಅಂತ ಅನ್ಕೊಂಬಿಟ್ಟಾರ ಇವ್ರು. ನಾನ್ ನೋಡಿದ್ರೆ ಇವ್ರ ಆಫೀಸ್ನಾಗ ಒಬ್ಬ ಯಾವನ ಗಂಟು ಬಿದ್ದಾನ, ಲಗ್ನ ಮಾಡ್ಕೊ ಲಗ್ನ ಮಾಡ್ಕೊ ಅಂತ ಹೇಳಿ. ಅದನ್ನ ನನಗೆ ಇಷ್ಟ ಇಲ್ಲ ಅವನ ಜೊತೆ ಲಗ್ನ ಮಾಡ್ಕೊಳಕ. ಶಂಕರ್ ಅವರ, ನೀವ ಸ್ವಲ್ಪ ಹಂಗ ಬುದ್ಧಿ ಹೇಳ್ರಿ ಅಂತ ಹೇಳಿ ಹೇಳಕ್ ಬಂದಿದ್ದೆ ನಾನು. ಇದೇನ್ಪ ಇದು, ಒಂದ್ ಹೋಗಿ ಇನ್ನೊಂದ್ ಆಗಾಕತ್ತತಿ. ತಡಿ ತಡಿ, ಈಗ ಮೊದ್ಲ ಹೇಳಿ ಬಗೆಹರಿಸ್ಬೇಕು. ಮತ್ತೆ ಸಿಟ್ಟಿನ್ಯಾಗ ನನ್ನ ಹೊಡೆದು ಹೊರಗೆ ಹಾಕ್ಯಾರ ಇವ್ರು. ಮತ್ತೆ ಮತ್ತೆ ನಿಜವಾದ ಸತ್ಯ ಏನನ್ನೋದು ಹೇಳಾರ್ದಂಗ ಮಾಡಿಟ್ಟಾರ. ಅಯ್ಯೋ ಆಂಟಿ, ಅಯ್ಯೋ ಅಕ್ಕ, ಅಂತದೇನಿಲ್ರಿ, ನೀವು ತಪ್ಪು ತಿಳ್ಕೊಂಡಿರಿ ನನ್ನ ಬಗ್ಗೆ. ಅಂತದ್ದು ಏನಿಲ್ರಿ.
ಸುಮ್ಮನಿರುವ, ಬಾಯಿ ಮುಚ್ಚೆ. ಇದೇ ಅನ್ಲಿಲ್ಲ ಮದುವೆ ವಿಚಾರ ಅಂತೇಳಿ ಮತ್ತೆ ಬೇರೆ ಥರ ಹೊಳ್ಳಕತ್ತೀಯನ? ನಿಮ್ದು ಗುಟ್ಟು ರಟ್ಟಾತಂತೇಳಿ ಬೇರೆ ಕಡೆ ಹೊಳ್ಳಕತ್ತೀಯನ? ಗೊತ್ತೈತಿ ತಗೋರ್ವಾ, ಗೊತ್ತೈತಿ.
ಅಯ್ಯೋ ಹಂಗಲ್ರಿ, ನೀವು ತಪ್ಪು ತಿಳ್ಕೊಂಡಿರಿ. ನಿಜವಾದ ಸತ್ಯ ಬ್ಯಾರೇನ ಐತ್ರಿ.
ಏನ್ ಬ್ಯಾರೆನ ಐತಿವಾ? ಬ್ಯಾರೆನ ಇರೋದಾಗಿದ್ರ ನೀನು ನಮ್ಮನ್ನ ಒಳಗೆ ಕಳಿಸಿ ಇವ್ರಿಗಷ್ಟ ಪರ್ಸನಲ್ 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 ಅಂತ ಮಾತಾಡ್ಕೊಂತ ನಿಂದಿರ್ತಿದ್ದಿಲ್ಲ ನೀನು. ಏನಿದ್ದಿದ್ದೆ ನಮ್ಮ ಮುಂದೆ ಹೇಳ್ತಿದ್ದಿ.
ಅಯ್ಯೋ ಅಲ್ರಿ.
ಹಾಂ ಅಲ್ರಿ, ಅದಕ್ಕೆ ನಮ್ಮನ್ನ ಒಳಗೆ ಕಳಿಸಿ ಇಲ್ಲೇ ಗುಪ್ತ ಗುಪ್ತ ಏನದು ಮದುವೆ ಮಾಡ್ಕೊಳ್ಳೋನು, ಯಾವಾಗ ಮಾಡ್ಕೊಳ್ಳೋನು, ಹೆಂಗೆ ಮಾಡ್ಕೊಳ್ಳೋನು, ಏನು ಮಾಡ್ಕೊಳ್ಳೋನು ಅಂತ ಬಂದು ಅವ್ರ ಕಿವಿ ತುಂಬಿ, ನನ್ನ ಮಗನ ಕಿವಿ ತುಂಬಿ ಹೋಗಿದ್ದೇನೆ.
ಏನು, ಅಷ್ಟೆಲ್ಲ ನನ್ನ ಲಗ್ನ ಮಾಡ್ಕೋಬೇಕಂದಿದ್ಲ ಅಂದ್ರ ಇಷ್ಟು ದಿನ ಪ್ರೀತಿಯಿಂದ ಮಾತಾಡಿದ್ದು ಇದಕ್ಕ ನನ್ನ ಜೊತೆ? ಆದ್ರ ಅದನ್ನ ಮುಚ್ಚುಮರೆ ಮಾಡೋದೇನೈತಿ? ಅದು ಬೇರೆ ಇಲ್ಲಿ ಮನ್ಯಾಗ ಬಂದು ಹೇಳೋದೇನೈತಿ? ಹೊರಗೆ ಎಲ್ಲಾರು ಹೇಳಿದ್ರಾಕಿತ್ತು.
ಅಮ್ಮ, ಅಪ್ಪಾಜಿ ನಕ್ಕೊಂತ ನಿಂತಾರ, ಅಪ್ಪಾಜಿ ನಕ್ಕೊಂತ ನಿಂತಾರ. ಮೋಸ್ಟ್ಲಿ ಅವ್ರಿಗೆ ಖುಷಿ ಆಗೈತಿ ಮಾ.
ಏ ಇಲ್ಲ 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 ಇಲ್ಲ.
ಏನು, ಆಕಿ ಮದುವೆ ವಿಚಾರ ತೆಗಿತ್ಲೆ ನಕ್ಕೊಂತ ನಿಂತೀಯ?
ಅವ್ವ, ಇಲ್ಲ ಬೇ, ಕರೆಗೂ ನಾನು ನಕ್ಕೊಂತ ನಿಂತಿಲ್ಲ. ನೀ ಯಾಕೆ ನನ್ನ ಹೊಡೆದಿ ಬೇ?
ಅಲ್ಲ, ಯಾಕ ಇಲ್ಲಿ ಕಟ್ಕೊಂಡು ಹಿಂತಿದಾಳ, ಮಗ ಅದಾನ, ಮತ್ತೆ ಇನ್ನ ಬೇಕಾ ನಿನಗೆ?
ನಾ ಹಂಗಂದಿಲ್ಲ ಬೇ.
ಅಯ್ಯೋ, ನೀವು ತಪ್ಪಿಕೊಂಡಿರಿ ಆಂಟಿ, ಆ ಥರ ಏನೂ ಇಲ್ಲ.
ಸುಮ್ಮನಿರುವ ನೀನು. ಆ ಎಷ್ಟು ಧೈರ್ಯ ನೀನು! ಆ ನಮ್ಮ ಮನೆಗೆ ಬಂದು ಆ ತಾಯಿ, ಹೆಂಡತಿ, ಮಗ ಎಲ್ಲರ ಮುಂದನ ಲಗ್ನ ಮಾಡ್ಕೊಂತೇನಂತಿಯಲ್ಲ, ಎಷ್ಟರ ಧೈರ್ಯ ಅಂತೇನಂತೆ ನಾನು. ಕರ್ಕೊಂಬೈಲಿ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬೈಲಿ, ಹೇಳ್ತಾನ ಅವ್ರಿಗೆ ಬೇಷಂಗ.
ಯಪ್ಪ, ಇದು ದೊಡ್ಡ ಅನಾಹುತ ಆಗೋಕ್ಕಿಂತ ಮೊದಲ ಪಟ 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 ಏನನ್ನೋದು ಹೇಳ್ಬಿಡ್ಬೇಕು ನಾನು. ಅಯ್ಯೋ ಆಂಟಿ, ನಾನು ಹಂಗಂದಿಲ್ರಿ. ಮದ್ವೆ ವಿಚಾರ ಅಂದ್ರೆ ಇವ್ರ ಜೊತೆ ಮದ್ವೆ ವಿಚಾರ ಅಲ್ರಿ. ಇವ್ರ ಆಫೀಸ್ನಾಗ ಒಬ್ಬ ಗಂಟು ಬಿದ್ದನ್ರಿ, ನಂಗೆ ಲಗ್ನ ಮಾಡ್ಕೊಂತೇನೆ ಲಗ್ನ ಮಾಡ್ಕೊಂತೇನೆ ಅಂತೇಳಿ. ಅದಕ್ಕೆ ಅವನ ಜೊತೆ ಲಗ್ನ ಇಷ್ಟ ಇಲ್ಲ. ಅವ ಇವನ್ ದೋಸ್ತರಿ, ಇವ್ರ ದೋಸ್ತರಿ ಅವ. ಅದಕ್ಕೆ ಸ್ವಲ್ಪ ಬುದ್ಧಿ ಹೇಳ್ರಿ ಅವ್ರಿಗೆ, ನನಗೆ ಬೇರೆ ಕಡೆ ಲಗ್ನ ಫಿಕ್ಸ್ ಆಗೋದೈತಿ, ಹಂಗಾಗಿ ಸ್ವಲ್ಪ ಗಂಟು ಬೀಳಬೇಡ ಅಂತ ಹೇಳ್ರಿ ಅಂತ ಬಂದೆ, ಹೇಳಾಕಂತ ಬಂದೆ.
ಏನ ಹೌದಾ?
ಹೌದ್ರಿ. ಮತ್ತೆ ಇದೆಲ್ಲ ನಿಮ್ಮ ಮುಂದೆ ಹೇಳ್ಕೊಂತ ಕುಂತ್ರ ಈ ಹುಡುಗಿಗೆ ಬರೀ ಇದೇನ ಸುದ್ದಿ ಅನ್ಕೋಬಾರ್ದು ಅಂತೇಳಿ ಅದ್ರ ಸಂಬಂಧ ನಾನು ನಿಮ್ಮನ್ನ ಒಳಗೆ ಹೋಗಂದಿದ್ದ, ಪರ್ಸನಲ್ ಅಂದಿದ್ದೆ ಅಷ್ಟೇ ರೀ.
ಛೇ, ಇದನ್ನ ಸುದ್ದಿ ತ ತ ತ ತ ತ ತ ತ. ನಾನು ನನ್ನ ಲಗ್ನ ಮಾಡ್ಕೋತೀನಿ ನಾನು ಅಂತೇಳಿ ಮಾತಾಡ್ತಾಳನ ಅಂತ ನಾ ಹಂಗೆ ಅನ್ಕೊಂಬಿಟ್ಟೇನಿ. ತೂ ತು ತು ತು, ನಮ್ಮ ಆಫೀಸ್ನಾಗ ಯಾವ ಈಕಿ ಗಂಟು ಬಿದ್ದಾವ ಗಂಟು ಬಿದ್ದಾವ. ಹಾಂ, ಬೇಷ್ ಹಂಗೆ ಮಾಡ್ಬೇಕು ತಡಿ ಅವಂಗ.
ಅಯ್ಯ ಹಂಗನ ಹುಡುಗಿ, ಅಯ್ಯ ತಪ್ಪು ತಿಳ್ಕೊಂಬಿಟ್ನ ಇವ. ನೀನು ಮತ್ತೆ ಬಡಾನ ಹೇಳುವಲ್ಲಿ ಬಿಡುವಲ್ಲಿವ. ಪರ್ಸನಲ್ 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 ಅನ್ನಕತ್ತಿ, ನಮ್ಮನ್ನ ಒಳಗೆ ಹೋಗು ಒಳಗೆ ಹೋಗು ಒಳಗೆ ಹೋಗ ಅನ್ನಕತ್ತಿ. ಆಮೇಲೆ ಮದುವೆ ವಿಚಾರ ಅಂದಿ, ಅದಕ್ಕೆ ನಾವು ಏನೇನೋ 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 ತಿಳ್ಕೊಂಬಿಟ್ಟಿವ.
ಹೌದ್ರಿ, ಅದ ವಿಚಾರನ ರೀ, ಅದ ಸುದ್ದಿನ ರೀ. ಅವ ಗಂಟು ಬಿದ್ದುಬಿಟ್ಟನ್ರಿ. ಅದ್ರ ಸಂಬಂಧ ಇವ್ರಿಗೆ ಸ್ವಲ್ಪ, ಇವ್ರ ಸ್ವಲ್ಪ ಅಲ್ಲಿ ಆಫೀಸ್ನಾಗೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಇರ್ತಾರಲ್ರಿ, ಅದಕ್ಕೆ ಇವ್ರು ಹೇಳಿದ್ರೆ ಸ್ವಲ್ಪ ಅವ ಬುದ್ಧಿ ಕಲಿತಾನ, ಸ್ವಲ್ಪ ಹಿಂದೆ ಸರಿತಾನ ಹೆದರಿ ಅಂತೇಳಿ ನಾನು ಇವ್ರಿಗೆ ಹೇಳಕ್ ಬಂದೆ ರೀ ಅಷ್ಟೇ ರೀ, ಮತ್ತೊಂದು ಏನಿಲ್ರಿ. ನನಗೂ ಈಗ ಬೇರೆ ಕಡೆ ಮದ್ವೆ ಫಿಕ್ಸ್ ಆಗೋದೈತ್ರಿ, ಹಂಗಾಗಿ ಮತ್ತೆ ಸುಮ್ಮನೆ ತೊಂದರೆ ಆಗ್ಬಾರ್ದಲ್ಲ, ಅದ್ರ ಸಂಬಂಧ ಹೇಳಕ್ ಬಂದೆ ರೀ.
ಹೌದನ? ಹೇಳ್ತಾನ ತಗೋರ್ವ ನನ್ನ ಮಗ ಬುದ್ಧಿ ಹೇಳ್ತಾನ ಅವಂಗ, ನೀ ಏನ್ ತಲೆ ಕೆಡಿಸ್ಕೊಬೇಡ. ಏನು ಕುಂದ್ರ ಬಾ, ಚಾ ಕುಡ್ದೆ, ಇದು ಚಾ ಕುಡ್ದಿಲ್ಲ ನಾಷ್ಟ ಮಾಡುವಂತಿ ಬಾರ್ವಾ, ಕುಂದ್ರ ಬಾ ಕುಂದ್ರ ಬಾ.
ಹಾಂ ವಲ್ರಿ, ಅದು ಏನನ್ನೋದು ಅವ್ರು ಹೇಳೇನ್ರಿ. ಅಷ್ಟೇ ರೀ, ನಾ ಬರ್ತೇನೆ ತಗೋರಿ.
ಅಂದಂಗ ಯಾರ್ರಿ ಅವ?
ಅವ ಅವ ರಮೇಶ್ ಅಂತ ಅದ ನೋಡ್ರಿ, ಅವನ ರೀ.
ಏನ ಅವನ ರೀ? ಬೇಷ್ ಹಂಗೆ ಮಾಡ್ತೇನೆ ತಗೋರಿ.
ಅಯ್ಯೋ ಮಾಡ್ದ ಗಿಡದ ಏನು ಬೇಡ್ರಿ, ಹಿಂಗ ಮದ್ವೆ ಫಿಕ್ಸ್ ಆಗೈತಿ, ಆ ಹುಡುಗಿಗೆ ತೊಂದರೆ ಕೊಡಬೇಡ ಅಂತ ಸ್ವಲ್ಪ ಅಫಿಷಿಯಲಿ ಸ್ವಲ್ಪ ಹೇಳ್ಬಿಡ್ರಿ, ಅವ ತಿಳ್ಕೊಂತಾನ್ರಿ.
ಆತ್ ತಗೋರಿ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹಾಂ ಹಾಂ ಅಷ್ಟೇ ರೀ. Thank you. ನಾನು ಬರ್ತೇನೆ ತಗೋರಿ. ನೀವು ಜಗಳಾಡಕ್ ಹೋಗ್ಬೇಡ್ರಿ, ಏನು ಇದು ನಮ್ಮ ನಡು ಏನೂ ಇಲ್ಲ, ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅಕ್ಕ, ಆಂಟಿ, ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏ ಇಲ್ವಾ, ಇಲ್ಲ ಇಲ್ಲ ಇಲ್ಲ, ನಾವ್ ಏನ್ ತಪ್ಪಿಕೊಂಡಿಲ್ವಾ ಇವ. ನೀನು ಏನ್ ಅನ್ಕೊಳಕ್ ಹೋಗ್ಬೇಡವಾ ನಮ್ಮ ಬಗ್ಗೆ.
ಇಲ್ಲ ಇಲ್ರಿ, ಏನು ಅನ್ಕೊಂಡಿಲ್ಲ ತಗೋರಿ. ನಾ ಏನು ಬರ್ತೇನೆ ರೀ, ನಂಗೆ ಲೇಟ್ ಆಕೈತಿ.
ಅಯ್ಯ ಹೋಗೇ ಬಿಟ್ರಲ್ಲ.
ಛೇ ರಮೇಶ, ಎಲ್ಲ ಕೆಲಸ ಕೆಡ್ಸಿದ್ಯಲ್ಲೋ ರಮೇಶ.